ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ನಾನಿವತ್ತಿನ ಅಡುಗೆಯನ್ನು ತೋರಿಸೋದ್ರ ಮೂಲಕ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾಯಿದ್ದೀನಿ. ನಾನಿವತ್ತು ಮೊಟ್ಟೆ ಸಾಂಬಾರು ಮಾಡ್ತಾಯಿದ್ದೀನಿ. ಮೊಟ್ಟೆ ಸಾಂಬಾರಿಗೆ ಸಾಮಾನ್ಯವಾಗಿ ನೀವೆಲ್ಲ ಏನು ಹಾಕ್ತಿರೋ ನಾನು ಅದನ್ನೇ ಹಾಕಿದ್ದೀನಿ. ಇದೇನಿದು ಖಾರದ ಪುಡಿ ಖಾಲಿಯಾಗಿತ್ತು, ಇನ್ನು ಸ್ವಲ್ಪ ಇದೆ ಅಂತ ಅಂದ್ಕೊಳ್ತಾ ಇದ್ದೀರಾ? ಹೆಂಗಸರು ಬುದ್ಧಿನೇ ಅದಲ್ವ. ನಾನು ಸ್ವಲ್ಪ ಏನಾದರೂ ಎಮರ್ಜೆನ್ಸಿಗೆ ಯಾರಾದರೂ ಬಂದರೆ ಅಂತ ಸ್ವಲ್ಪ ಎತ್ತಿಟ್ಟಿದ್ದೆ. ಮೊಟ್ಟೆ ಸಾಂಬಾರು ಮಾಡೋದು ತುಂಬಾ ಈಸಿ. ಚಕ್ಕೆ, ಲವಂಗ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ, ಒಂದು ಟೊಮೊಟೊ ಹಾಕ್ಕೊಂಡು ರುಬ್ಕೊಂಡ್ರೆ ಈರುಳ್ಳಿ ಒಗ್ಗರಣೆಗೆ ಹಾಕಿ ಆ ಮಸಾಲೆಯನ್ನು ಹಾಕಿದ್ರೆ ಅದು ಕುದಿ ಬರುವಾಗ ಉಪ್ಪನ್ನು ಹಾಕಿ ಇನ್ನು ಸ್ವಲ್ಪ ಕುದಿ ಬಂದಮೇಲೆ ಮೊಟ್ಟೆಯನ್ನು ಕುಟ್ಕಿ ಹಾಕಿದ್ರೆ ಮೊಟ್ಟೆ ಸಾಂಬಾರು ರೆಡಿ. ನಮ್ಮ ಕಡೆ ಮಾಡೋದು ಹೀಗೆ, ನಿಮ್ಮ ಕಡೆ ಹೇಗೆ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ಇವತ್ತು ಸಹ ಮೊಟ್ಟೆ ಸಾಂಬಾರಿಗೆ ನಾನು ಬೇಳೆ ಸಾಂಬಾರು ಪುಡಿಯನ್ನೇ ಹಾಕಿ ಮಾಡ್ತಿದ್ದೆ. ಆದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಖಾರದ ಪುಡಿ ಸಾಮಾನು ತರಿಸಿದ್ದೀನಿ. ಖಾರದ ಪುಡಿನೂ ಆಲ್ರೆಡಿ ಮಾಡಾಯಿತು. ಅಂದರೆ ಈ ವಿಡಿಯೋ ಮಾಡ್ಕೊಳ್ಳುವಷ್ಟರಲ್ಲಿ ಖಾರದ ಪುಡಿ ಮಾಡಾಗಿರಲಿಲ್ಲ, ನಾನು ಎಡಿಟ್ ಮಾಡುವಷ್ಟರಲ್ಲಿ ಖಾರದ ಪುಡಿ ಮಾಡಾಗಿದೆ. ಅದನ್ನು ಕೂಡ ನಾನು ಶೂಟ್ ಮಾಡ್ಕೊಂಡಿದ್ದೀನಿ, ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಮೊಟ್ಟೆ ಸಾಂಬಾರಿಗೆ ಯಾವಾಗಲೂ ಮೊಟ್ಟೆ ಹಾಕುವಾಗ ಫುಲ್ ಕಮ್ಮಿ ಉರಿ ಕೊಟ್ಟು ಹಾಕಬೇಕು. ನೀವು ಜಾಸ್ತಿ ಉರಿಯಲ್ಲಿ ಹಾಕಿದ್ರೆ ಫುಲ್ ಎಲ್ಲ ಕಲಿಸ್ಕೊಂಡು ಬಿಡುತ್ತೆ, ಮೊಟ್ಟೆ ನಿಮಗೆ ಉಂಡೆ ಉಂಡೆಯಾಗಿ ಸಿಗೋದಿಲ್ಲ. ಮನೆಯಲ್ಲಿ ಎಲ್ಲರಿಗೂ ಮೊಟ್ಟೆ ಸಾಂಬಾರು ಇಷ್ಟ ಆಗುತ್ತೆ. ಇವತ್ತು ಬೆಳಿಗ್ಗೆ ತಿಂಡಿಗೆ ನಾನು ಅಡುಗೆನೇ ಮಾಡ್ತಾಯಿದ್ದೀನಿ, ತಿಂಡಿ ಏನೂ ಮಾಡ್ತಿಲ್ಲ. ಮೊಟ್ಟೆ ಸಾಂಬಾರು ಮಾಡಿ ಅನ್ನ ಮಾಡಿ ಮುದ್ದೆ ಮಾಡ್ತಾಯಿದ್ದೀನಿ. ಯಾಕಂದರೆ ಇವತ್ತು ನಾನು ಎಲ್ಲಿಗೋ ಹೋಗ್ತಿದ್ದೀನಿ. ನಾನು ಎಲ್ಲಿಗೆ ಹೋಗ್ತೀನಿ ಅನ್ನೋದನ್ನು ನಿಮಗೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಶಾರುಗ್ ರಜಾ ಇರೋದ್ರಿಂದ ತಿಂಡಿದೇನು ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ, ಅವಳಿಗೂ ಅನ್ನ ಸಾಂಬಾರೇ ಇಷ್ಟ ಆಗುತ್ತೆ. ಅದಕ್ಕೆ ನಾನು ಬೆಳಗ್ಗೆ ಬೆಳಗ್ಗೆ ಅನ್ನ ಸಾಂಬಾರೇ ಮಾಡಿದ್ದೀನಿ. ನಾವೆಲ್ಲ ಇವತ್ತು ಹಬ್ಬಕ್ಕೆ ಹೋಗ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂದು ವಾರ, ಒಂದು 15 ದಿನದಿಂದ ಎಲ್ಲ ಕಡೆ ಹಬ್ಬ ನಡೀತಾನೇ ಇದೆ. ಇವತ್ತು ಕೊನೆ ಆಗುತ್ತೆ, ಬುಧವಾರ ಕೊನೆ ಆಗುತ್ತೆ ಹಬ್ಬಗಳು. ಅಂದರೆ ಮಾರಿ ಹಬ್ಬ, ಹೆಣ್ದೇವ್ರ ಹಬ್ಬ, ಈ ರೀತಿ ಹಬ್ಬಗಳೆಲ್ಲ ಕೊನೆ ಆಗುತ್ತೆ. ವರ್ಷದ ಮೊದಲ ಹಬ್ಬ ಯುಗಾದಿ ಹಬ್ಬ ಬರುತ್ತೆ. ನಾನಿವತ್ತು ಬೆಳಗ್ಗೆ ಬೆಳಗ್ಗೆ ಅಲ್ಲಿಗೆ ಹೋಗಬೇಕು ಅಂತಲೇ ಅಡುಗೆ ಮಾಡಿದೆ. ಆದರೂ ನನ್ನಿಂದ ಲೇಟ್ ಆಯಿತು. ಯಾಕಂತ ಹೇಳಿದ್ರೆ ಕಾರ್ಯದ ವೀಡಿಯೋವನ್ನು ಇವತ್ತೇ ಎಡಿಟ್ ಮಾಡಿದ್ದು ನಾನು. ಹೋಗುವಷ್ಟರಲ್ಲಿ ಎಡಿಟ್ ಮಾಡ್ಕೊಂಡ್ಬಿಟ್ರೆ ಹೋಗ್ತಾ ಹೋಗ್ತಾ ಅಪ್ಲೋಡ್ ಮಾಡ್ಕೊಬೋದು ಅಂತ ಎಡಿಟ್ ಮಾಡಿಕೊಂಡೆ. ಸ್ವಲ್ಪ ಬಟ್ಟೆ ಕೂಡ ಇತ್ತು, ಬಟ್ಟೆನೂ ಒಗ್ದಾಕ್ತೆ. ಇಲ್ಲ ಹೋದ ಜನ್ಮದಲ್ಲೇನೋ ದೋಬಿಯಾಗಿ ಹುಟ್ಟಿದ್ನೋ ಏನೋ ಗೊತ್ತಿಲ್ಲ, ಪ್ರತಿದಿನ ಬಟ್ಟೆ ಇದ್ದೇ ಇರುತ್ತೆ. ಇವಾಗ ಹುಣಸೆ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಊರಲ್ಲಿ ತುಂಬ ಜನದ ಹತ್ರ ಹುಣಸೆ ಮರಗಳಿತ್ತು. ಅವ್ರ ಹತ್ರ ನಾನೊಂದು ಕೊಳಗನ ಅಳಿಸ್ಕೊಂಡೆ. ಇಲ್ಲಿ ಒಂದು ಕೊಳಗ ಹುಣಸೆ ಹಣ್ಣಿದೆ, ಆದರೆ ಇದರಲ್ಲಿ 2 kg ಆಗುತ್ತೆ ಹುಣಸೆ ಹಣ್ಣು. 100 ರೂಪಾಯಿ ಅಷ್ಟೇ ಒಂದು ಕೊಳಗ. ಅತ್ತೆ ಮತ್ತು ರೇಖಕ್ಕನ ಜೊತೆಯಲ್ಲಿ ನಾನು ನಗುನಳ್ಳಿಗೆ ಹೋಗ್ತಾ ಇದ್ದೀನಿ. ಆದರೆ ಶಾರು ಮತ್ತು ಮಮ್ಮಿ ಹೋಗ್ತಿರೋದು ಅಜ್ಜಿ ಊರಿಗೆ, ತಡಗವಾಡಿಗೆ. ನಾನು ಇಲ್ಲಿಗೆ ಹೋಗಿಲ್ಲ ಅಂದರೆ ಅಲ್ಲಿಗೆ ಹೋಗಬೇಕಿತ್ತು, ಆದರೆ ಅತ್ತೆ ತುಂಬ ಹಿಂಸೆ ಮಾಡಿದ್ರು ಅಂತ ಇಲ್ಲಿಗೆ ಹೋಗ್ತಾ ಇದ್ದೀನಿ. ನೀವೆಲ್ಲ ನಗುವಿನಹಳ್ಳಿ ಅನ್ನೋ ಹೆಸರನ್ನು ಕೇಳಿರ್ತೀರ ಅಂದ್ಕೊತೀನಿ.
ಈ ಊರಿಗೆ ಪ್ರತಿ ವರ್ಷ ನಾವು ಮಿಸ್ ಮಾಡದೆ ಮಾರಿ ಹಬ್ಬಕ್ಕೆ ಹೋಗೇ ಹೋಗ್ತೀವಿ. ಯಾಕಂತ ಹೇಳಿದ್ರೆ ನಮ್ಮ ಮಾವ ಇದ್ದಾರಲ್ಲ, ಅವ್ರ ತಂಗಿನ ನಗುವಿನಲ್ಲಿ ಕೊಟ್ಟಿತ್ತು. ಸದ್ಯಕ್ಕೆ ಅವರಿಲ್ಲ, ತೀರ್ಕೊಂಡಿದ್ದಾರೆ. ನಾವು ಪ್ರತಿ ವರ್ಷ ಅಲ್ಲಿಗೆ ಹೋಗ್ತೀವಿ. ಅವರು ನಮಗೆ ಅಂತೇನು ಹಬ್ಬಕ್ಕೆ ಹೇಳೋದಿಲ್ಲ, ಅತ್ತೆಗೆ ಮಾತ್ರ ಹೇಳ್ತಾರೆ, ನಿಮ್ಮ ಸೊಸೆಯನ್ನೆಲ್ಲ ಕರ್ಕೊಂಡು ಬನ್ನಿ ಅಂತ. ಅತ್ತೆ ಬನ್ನಿ ಅಂತ ಹೇಳ್ತಾರೆ, ಅತ್ತೆ ಜೊತೆ ನಾವು ಹೋಗ್ತೀವಿ. ಇವರು ನಮ್ಮ ಚಿಕ್ಕತ್ತೆ ಮಗಳು ಮತ್ತು ಅಳಿಯ, ನಂಜನಗೂಡು ಕೊಟ್ಟಿದೆ. ಅಯ್ಯೋ, ನಗುನಹಳ್ಳಿಯಿಂದ ಮುಂದೆ ಊರು ಮೇಳಾಪುರ ಇದೆ, ಅಲ್ಲಿಗೆ ಹೋಗೋದಕ್ಕೆ ಅಂತ ಬರ್ತಿದ್ದಾರೆ. ಪ್ರತಿ ವರ್ಷ ಈ ಹಬ್ಬಕ್ಕೆ ಬಂದಾಗ ನಮ್ಮ ಅಪ್ಪು ಅವ್ರನ್ನ ವಿಶೇಷ ರೀತಿಯಲ್ಲಿ ನೋಡ್ತಾನೆ ಇರ್ತೀವಿ. ಈ ವರ್ಷ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಪ್ಪು ಫೋಟೋ ಎಲ್ಲಿ ನೋಡಿದ್ರೂ ಸೆಲ್ಫಿ ತೊಗೊಳ್ಳೋ ಹುಚ್ಚು ನನಗೆ. ಸೊ ಒಂದು ಸೆಲ್ಫಿ ತೊಗೊಂಡೆ. ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾಂ, ಇವಾಗ. ನಮ್ಮ ನಾಗಜ್ಜಿಗೆ ನಾಲ್ಕು ಜನ ಮಕ್ಕಳು. ನಾಲ್ಕು ಜನ ಮಕ್ಕಳು ಮನೆಗೂ ನಾವು ಹೋಗೇ ಬರ್ತೀವಿ. ಅಂದರೆ ಒಂದೆರಡು ಮನೇಲಿ ಸ್ವಲ್ಪ ಸ್ವಲ್ಪ ಊಟ ಮಾಡ್ಕೊತೀವಿ, ಇನ್ನಿಬ್ಬರು ಮನೇಲಿ ಜ್ಯೂಸ್ ಕುಡ್ಕೊಂಡು ಬರ್ತೀವಿ. ಅಂದರೆ ನಮ್ಮ ಅತ್ತೆಗೆ ನಾದಿನಿ ಆಗಬೇಕು, ನಾಗಮ್ಮ ಅನ್ನೋರು. ಅವರಿದ್ದಾಗ ನಮ್ಮ ಮನೆಗೆಲ್ಲ ಬಂದು ಒಂದು ವಾರ ಎಲ್ಲ ಉಳ್ಕೊಳ್ಳೋರು. ಪಾಪ ಇತ್ತೀಚೆಗೆ ಒಂದು 2-3 ವರ್ಷದ ಹಿಂದೆ ತೀರ್ಕೊಂಡ್ಬಿಟ್ರು ಅವರು. ಇವರು ಹಿರಿ ಮಗ, ನಮ್ಮ ನಾಗಜ್ಜಿಯವರ ಹಿರಿ ಮಗ. ನಾನು ಯಾವಾಗಲೂ ಹೇಳ್ತೀನಿ, ಮತ್ತೆ ಮತ್ತೆ ಅದೇ ಹೇಳ್ತೀನಿ ಅಂತ ಅನ್ಕೋಬೇಡಿ. ಇರೋವರೆಗೂ ಎಲ್ಲ ಸಂಬಂಧಿಕರ ಜೊತೆ ಪ್ರೀತಿಯಿಂದ ಇರೋದು ನನಗೂ ಇಷ್ಟ. ಈ ಮನೆಯವ್ರಿಗೆ ಫೋನ್ ನಂಬರ್ ನಂದೇ ಕೊಟ್ಟಿದ್ದೆ. ಸೊ ನನಗೆ ಫೋನ್ ಮಾಡಿ ನನಗೆ ಹಬ್ಬಕ್ಕೆ ಹೇಳಿ, ಆಮೇಲೆ ಅತ್ತೆಗೂ ಹೇಳಪ್ಪ ಅಂತ ಅತ್ತೆ ಕೈಲಿ ಕೊಡಪ್ಪ ಅಂದರು. ಅತ್ತೆ ಕೈಲಿ ಕೊಟ್ಟಿದ್ದೆ, ಅವ್ರಿಗೂ ಹೇಳಿದರು. ಈ ಮನೆ ಮೊಮ್ಮಕ್ಕಳು ಇವರು. ಕುಂಕುಮ ತಗೊಳ್ಳೋದಕ್ಕೆ ಅಂತ ಹೇಳಿ ಮಲ್ಲಿಗೆ ಹೂ ಕೊಟ್ಟರು. ಮಲ್ಲಿಗೆ ಹೂ ನೋಡ್ತಿದ್ರೆ ಮುಡ್ಕೋಬೇಕನ್ಸುತ್ತೆ, ಆದರೆ ಮುಡ್ಕೊಳ್ಳೋಕ್ಕಾಗಲ್ಲ ಅಲ್ವಾ. ಇವರೇ ನಮ್ಮ ಅಜ್ಜಿ ನಾಗಜ್ಜಿ, ಅವ್ರವ್ರ ಯಜಮಾನ್ರು.
ಅದೇ ನಿಜ. ಈಗ ಮೊದ್ಲು ಎಲ್ಲ ಬಂದು ಹೇಳ್ತಿದ್ರು.
ಆಗ ಅದಕ್ಕೆ ಮೀಸಲಾಗಿ ಇಟ್ಬಿಡೋರು, ಹಿಂಗ್ ಹೋಗ್ಬೇಕು, ಈ ಊರ್ಗ್ ಹೋಗ್ಬೇಕು, ಈ ಊರ್ಗ್ ಇದು ಮಾಡ್ಬೇಕು.
ಅದೇ.
ಈ ಸಲ ಎಲ್ಲ ಬಂದ್ರು, ನಮ್ಮ ಅತ್ತೆ ಬಂದಿಲ್ಲ.
ಓ, ಹೇಗೆ?
ಇಬ್ರು ಮಳೆ.
ಓ, ಅವಳು ಮೇನ್ಗೆನೆ ಕಂಡ.
ಇಲ್ಲ ಚಪ್ಪಲಿ ನೋಡಿ. ನಾನು ಒಂದೆರಡು ಮನೆಯಲ್ಲಿ ವೀಡಿಯೋ ಮಾಡಿಕೊಂಡೆ, ಮತ್ತೆರಡು ಮನೆಯಲ್ಲಿ ವೀಡಿಯೋ ಮಾಡ್ಕೊಳ್ಳಿಲ್ಲ. ನಾನು ಹೇಳಿದ್ನಲ್ಲ ನಾಗಜ್ಜಿಗೆ ನಾಲ್ಕು ಜನ ಮಕ್ಕಳಂತ. ಮತ್ತೆರಡು ಮನೆಯಲ್ಲಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ನನಗೂ ಮುಜುಗರ ಆಯಿತು, ತುಂಬ ಜನ ಇದ್ದರು ಅಂತ ಹೇಳಿ. ಈ ಊರಲ್ಲಿ ಈ ಹಬ್ಬವನ್ನು ತುಂಬ ಜೋರಾಗಿ ಮಾಡ್ತಾರೆ. ಮನೆ ಫುಲ್ಲು, ರೋಡ್ ಫುಲ್ಲು ಬರೀ ಕಾರ್ಗಳು ಮತ್ತು ಸ್ಕೂಟರ್ಗಳೇ ನಿಂತಿತ್ತು. ಇಲ್ಲಿ ನೋಡಿ, ತುಂಬ ಹಳೆಯ ಕಾಲದ ಮನೆ ಇದು. ಇದು ಟೆರಸ್ ಅಲ್ಲ, ಅಟ್ಟದ ಮೇಲೆ ಈ ರೀತಿ ಮಾಡ್ಕೊಂಡಿದ್ದಾರೆ.
ಹಳ್ಳಿಲಿದ್ದು ಇವಾಗ ಸಿಟಿಲಿರೋರಿಗೆ ಇದೆಲ್ಲ ನೆನಪಿರುತ್ತೆ ಅನ್ಸುತ್ತೆ. ಈ ರೀತಿ ಕೊಬ್ಬರಿ ಕಾಯಿ ಎಲ್ಲ ಕಟ್ಟೋದು ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಕಟ್ಟೋದು ಇತ್ತವಾಗ. ನಾವು ಆಲ್ರೆಡಿ 3 ಮನೆ ಮುಗಿಸ್ಕೊಂಡು ಬಂದ್ವಿ. ಇದು ಕೊನೆ ಮನೆ, 4ನೇ ಮನೆ. ಇವರು ಮೂರನೇ ಮಗ ನಾಗಜ್ಜಿಗೆ. ನಾನು ಅರ್ಜೆಂಟಲ್ಲಿ ಅವಾಗ ತಾನೇ ಸ್ನಾನ ಮಾಡ್ಕೊಂಡು ಅವಾಗ ತಾನೇ ಹೋದೆ. ಹೊರಗಡೆ ಹೋದ್ರಂತೂ ನನ್ನ ಕೂದಲು ನೋಡೋದಕ್ಕಾಗಲ್ಲ, ಒಳ್ಳೆ ಗೂಬೆ ಥರ ಕಾಣಿಸ್ತಿರ್ತೀನಿ. ಈ ಕೂದಲಿಗೂ ಅದಕ್ಕೂ ಏನು ಮಾಡೋಕ್ಕಾಗಲ್ಲ. ನಾನು ಅದಕ್ಕೆ ಯಾವಾಗಲೂ ರಿಂಗ್ ಹಾಕ್ಕೊಂಡು ಬಿಡೋದು, ಎಲ್ಲಾದರೂ ಹೊರಗಡೆ ಹೋದರೆ ಚೇಂಜ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಆದರೆ ಇವಾಗ ಅರ್ಜೆಂಟ್ಗೆ ನಾನು ಏನು ಹಾಕಿರ್ತೀನೋ ಹೇಗಿರ್ತೀನೋ ಹಾಗೆ ಹೋಗಿಬಿಡ್ತೀನಿ. ಇದು ತುಂಬ ಹಳೇ ಕಾಲದ ಮನೆ. ಇವರೆಲ್ಲ ಇನ್ನೂ ಹುಟ್ಟೇ ಇರಲಿಲ್ವಂತೆ, ಆವಾಗಲೇ ನಮ್ಮ ನಾಗಜ್ಜಿ ಯಜಮಾನ್ರು ಕಟ್ಟಿರೋದಂತೆ. ಇವ್ರಿಗೆ ಈ ಮನೆ ಕಟ್ಟಿರೋದೇ ಗೊತ್ತಿಲ್ವಂತೆ. ನಮ್ಮ ಅತ್ತೆ ಹೇಳ್ತಿದ್ರು ಅಲ್ಲೇ ಕೂತ್ಕೊಂಡು ಮಾತಾಡುವಾಗ, ನೋಡಿ ಆವಾಗಲೇ ಅಟ್ಟದ ಮೇಲೆ ಎಷ್ಟು ಚೆನ್ನಾಗಿ ಮನೆ ಮಾಡ್ಕೊಂಡಿದ್ದಾರೆ ಅಂತ. ನಾನು ಮತ್ತೆರಡು ಮನೆಯಲ್ಲಿ ವೀಡಿಯೋ ಮಾಡ್ಕೊಳ್ದೇ ಇರೋದಕ್ಕೆ ನನಗೆ ತುಂಬ ಬೇಜಾರಾಗ್ತಿದೆ. ಅವರು ತುಂಬ ಪ್ರೀತಿಯಿಂದ ಮಾತಾಡ್ಸಿದ್ರು, ಎಲ್ಲರೂ ಕೂತ್ಕೊಂಡು ಆರಾಮಾಗಿ ಮಾತಾಡ್ತಿದ್ವಿ. ಅದು ವೀಡಿಯೋ ಮಾಡ್ಕೊಂಡಿದ್ರೆ ಚೆನ್ನಾಗಿರೋದು. ಈಗಿನ ಕಾಲದ ಅತ್ತಿಗೆ ನಾದಿನೀರಾದರೆ ಎಷ್ಟು ಕಿತ್ತಾಡ್ತಿರ್ತಾರಲ್ವ, ಆದರೆ ನಮ್ಮ ಅತ್ತೆ ನೋಡಿ ಎಷ್ಟು ವಯಸ್ಸಾಗಿದ್ರೂ ಕೂಡ ಅವ್ರ ನಾದಿನಿ ಮಕ್ಕಳ ಜೊತೆ ತುಂಬಾ ಪ್ರೀತಿ ಇಟ್ಕೊಂಡಿದ್ದಾರೆ ಇವಾಗಲೂ ಕೂಡ.
ಮಾಡಿಸ್ಕೋಬೇಕಂತೆ ಕಣ್ಣ ಯಾವಳ ಕಣೆ ಇವಳು ಅವಳು.
ಇವರು ಪ್ರೇಮಕ್ಕ.
ಪ್ರೇಮಿಯಾ?
ಪ್ರೇಮಕ್ಕ ಕಣ್ಣ ಆಪರೇಷನ್ ಮಾಡಿಸ್ಕೋಬೇಕು.
ಆಪರೇಷನ್ ಮಾಡ್ಸ್ಕೊ.
ಒಬ್ರದಿತ್ತು, ಅಪ್ಪಂದಿಲ್ಲ. ಒಬ್ರದ್ ಮಾಡಿದ್ರೆ ಇವ ಪ್ರದೀಪಣ್ಣಂಗ್ ಮಾಡಿದ್ನ.
ಯಾರ ನಂಬರ್ ಮಾಡು? ಹ್ಮ್.
ಆಮೇಲೆ ಹೇಳಿ ಹೊಸಿ ಎಲ್ಲಾರ್ಗುನು ಅಮ್ಮನ್ಗೆ ಕೊಡಿ ಹೋಗಿ
ಲೇ
ಅದು
ಒಂಚೂರು ಫೋನ್
ಇದು
ಮೂರು ದಫ ಮಾಡಿಸ್ದೆ.
ಮಾಡ್ಕೊಡಿ ಅದ್ನ.
ಪ್ರದೀಪ್ ಪ್ರದೀಪ್ ಅಂದ್ರೆ ಎತ್ತವಲ್ಲ ಫೋನ.
ಲೇ Shruthi, ಆ ಪ್ರತಿ ನಾರಾಯಣಪ್ಪಂದು ಒಂದು ಫೋನ್ ನಂಬರ್ ಕೊಟ್ಬಿಡವ.
ರಿಂಗ್ ಐತಿ, ಎತ್ತವಲ್ಲ.
ಆಮೇಲೆ ಅಯ್ಯೋ, ಇಲ್ಲ, ಬರ್ಕ ಮಡಿಕೊಂಡಿಲ್ಲ.
ನನ್ನ ನಂಬರ್ ಇಲ್ವ ಲಕ್ಷ್ಮಕ್ಕ?
ಇವಾಗ ತೂತೂದಲ್ಲಿ ಎಸ್ಬಿಟ್ಟವೆ ಬುಕ್ಕ.
ಅದೆಲ್ಲ ಹಾಳು ಮಾಡ್ಬಿಟ್ರು ಬುಕ್ಕಿಯೇ.
ಒಂಚೂರು ನನಗೆ ಚೀಟಿ ಬರ್ಕೊಟ್ಬಿಟ್ಟೊಡಗಿ ನನ್ನ ಮಗ್ಳ ಕೈ ಮೊಬೈಲ್ಗೆ ಸೇವ್ ಮಾಡಿಸ್ಕೊಬಿಡ್ತೀನಿ.
ನಮ್ಮ ಅಮ್ಮಗ ಬುಕ್ ಆಟ ಆಡ್ದೆ ಎಲ್ಲ ಎಸ್ಬಿಟ್ಟವ್ರೆ
ಹೋಗುವಾಗ ನಾನು ಇದ್ರೆ ಎಲ್ಲಾರ್ಗು ಮಾಡ್ತಿದ್ದೆ.
ನಾನು
ತಗೋಗಿ.
ಒಬ್ರದಿದ್ರೆ ಒಬ್ರಿಗಿಲ್ಲ.
ನಾನು ಅವ್ರು ಕೊಟ್ಟಿದ್ರು ಬರ್ದವ್ರೆ ನೋಡ್ರಲ್ಲ.
ನಾನು ಹೇಳ್ತೀನಿ ಬಿಡಕ್ಕ, ನಾನು ಎಲ್ಲಾರ್ಗು ಹೇಳ್ತೀನಿ, ಬೇಜಾರ್ ಮಾಡ್ಕೋಬೇಡಿ ಆಯ್ತು ಅಂತ ಪಾಪ ಫೋನ್ ಕಟ್ ಮಾಡ್ತು ಪ್ರದೀಪಣ್ಣ.
ಬಂದು ಹೇಳಿದ್ರು.
ನಮ್ಮ ಹಿರಿಯರು ನಾವೆಲ್ಲ ಒಟ್ಟಾಗಿ ಸೇರಲಿ, ಸಂಬಂಧಿಕರೆಲ್ಲ ಒಟ್ಟಾಗಿ ಸೇರಲಿ ಅಂತ ಹೇಳಿ ಈ ರೀತಿ ಹಬ್ಬ ಹರಿದಿನಗಳನ್ನ ಮಾಡಿರೋದು. ಸೊ ಈ ಹಬ್ಬ ಹರಿದಿನಗಳನ್ನ ಯಾರೂ ಮಿಸ್ ಮಾಡ್ಕೊಳ್ಳೋದು ಬೇಡ. ಪ್ರೀತಿಯಿಂದ ಅವ್ರು ಹೇಳ್ದಾಗ ನಾವು ಹೋಗೋಣ, ಪ್ರೀತಿಯಿಂದ ನಾವು ಕೂಡ ಕರೆಯೋಣ, ಅವರು ಬರಲಿ. ಬಂದು ಹೋದರೆ ತಾನೇ ಸಂಬಂಧಗಳು ಉಳ್ಕೊಳ್ಳೋದು. ಈ ದಿನದ ಈ ಪುಟ್ಟ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಖಾರದ ಪುಡಿ ಇವಾಗ ತಾನೇ ಬಿಡಿಸ್ಕೊಂಡು ಬಂದೆ. ಇವತ್ತು ಗುರುವಾರ, ನಾಳೆ ಶುಕ್ರವಾರ ಖಾರದ ಪುಡಿ ಏನೂ ಬಿಡಿಸ್ಬಾರ್ದು ಅಂತ ಅಮ್ಮ ಹೇಳಿದ್ರು. ಇವತ್ತೆಲ್ಲ ಒಣಗಿ ಹಾಕಿ ಬಿಡಿಸ್ಕೊಂಡು ಬಂದಿದ್ದೀನಿ. ಆ ವಿಡಿಯೋ ಆದಷ್ಟು ಬೇಗ ಬರುತ್ತೆ, ಅದಕ್ಕೋಸ್ಕರ ಕಾದು ನೋಡಿ. ಮೈಯೆಲ್ಲ ಉರಿತಾ ಇದೆ, ನಾನು ಎಡಿಟ್ ಮಾಡ್ತಾ ಇದ್ದೀನಿ, ನಂಗೆ ನಿಜವಾಗ್ಲೂ ಆಗ್ತಿಲ್ಲ. ನನಗೆ ಕೇವಲ ಕಮ್ಮಿ ಜನ ಸಬ್ಸ್ಕ್ರೈಬರ್ಸ್ ಇದ್ದರೂ ಕೂಡ ನೀವು ನನಗೆ ಎಮೋಷ್ನಲಿ ತುಂಬ ಹತ್ತಿರ ಆಗಿದ್ದೀರಾ. ಪ್ರತಿಯೊಂದು ವಿಡಿಯೋಗೂ ಕಮೆಂಟ್ ಮಾಡ್ತಿದ್ದೀರಾ, ನನಗಂತೂ ತುಂಬ ಖುಷಿಯಾಗುತ್ತೆ. ಬರೋವಾಗ ಬಸ್ಸಲ್ಲಿ ಜೋರು ಜಗಳ.